ನಮಸ್ಕಾರ ವೀಕ್ಷಕರೇ, Veera Kannadiga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜ್. ವೀಕ್ಷಕರೇ, ಸಮಾಜದಲ್ಲಿ ಹಲವು ಸ್ತರದ ವ್ಯಕ್ತಿಗಳನ್ನ ನಾವು ನೋಡ್ತಾ ಬರ್ತೀವಿ. ತುಳಿತಕ್ಕೊಳಗಾದವರು ಇರ್ತಾರೆ, ಮೌಢ್ಯವನ್ನ ಆಚರಣೆ ಮಾಡಿ ತಮ್ಮ ಜೀವನವನ್ನೇ ಬಲಿ ಕೊಟ್ಟವರು ಇರ್ತಾರೆ. ಆದರೆ ಇವರೆಲ್ಲರಿಗೂ ಕೂಡ ಆಶಾಕಿರಣ ಅಂತ ಎಷ್ಟೋ ಜನ ತಮ್ಮ ತ್ಯಾಗ ಮನೋಭಾವನೆಯಿಂದ ಸಮಾಜ ಸೇವೆಯಲ್ಲಿ ತೊಡಗಿರ್ತಾರೆ. ಇವತ್ತು ಒಬ್ಬ ವಿಶೇಷ ವ್ಯಕ್ತಿಯನ್ನ ನಿಮ್ಮ ಮುಂದೆ ಪರಿಚಯಿಸ್ತಾ ಇದ್ದೀವಿ. ಸಮಾಜದ ಮೂಢನಂಬಿಕೆಯನ್ನ ಹೋಗಲಾಡಿಸೋದಕ್ಕೆ, ಬಸವ ತತ್ವವನ್ನ ಪಸರಿಸೋದಕ್ಕೆ, ಕೋವಿಡ್ ಸಂದರ್ಭದಲ್ಲಿ ಎದುರಾದಂತಹ ಸಂಕಷ್ಟದಿಂದ ಹೊರಬರೋದಕ್ಕೆ ರಕ್ತದಾನ ಶಿಬಿರವನ್ನ ಮಾಡೋ ಮೂಲಕ ಯುವಕರಿಗೆ ಜಾಗೃತಿ ಮೂಡಿಸುವಂತಹ ಕೆಲಸ. ಅಷ್ಟೇ ಅಲ್ಲ, ಆತ್ಮಹತ್ಯೆ ಅನ್ನೋದು ಒಂದು ಮಹಾಪಾಪ ಅನ್ನೋ ವಿಷಯವನ್ನ ಜಾಗತಿಕವಾಗಿ ಹರಡಬೇಕು ಅನ್ನೋ ಒಂದು ಸಂದೇಶವನ್ನ ಇಟ್ಕೊಂಡು ಹಲವು ಕಾರ್ಯಕ್ರಮಗಳನ್ನ, ಶಿಬಿರಗಳನ್ನ ಮಾಡಿ ಎಷ್ಟೋ ಮನಸ್ಸುಗಳನ್ನ ಪರಿವರ್ತನೆ ಮಾಡಿದಂತಹ ಒಂದು ಕೀರ್ತಿ ಕೂಡ ಇವರಿಗೆ ಲಭಿಸುತ್ತೆ. ಅಷ್ಟೇ ಅಲ್ಲ, ಎಷ್ಟೋ ಜನ ಹೆಣ್ಣು ಮಕ್ಕಳ ಪಾಲಿಗೆ ಒಂದು ಆಶ್ರಯದಾತ ಅಂತ ಹೇಳ್ಬೋದು. ಯಾಕಂತಂದ್ರೆ ಹತ್ತತ್ರ ಒಂದು 9,000 ರಿಂದ 10,000 ಜನ ಇವರ PGಯಲ್ಲಿ ಆಶ್ರಯವನ್ನು ಪಡೆದುಕೊಂಡಿದ್ದಾರೆ. ಆಶ್ರಯ PG ಅನ್ನೋದನ್ನ ಅನೇಕ ಘಟಕಗಳನ್ನು ನಡೆಸಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮೂಲಕ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಇಷ್ಟೆಲ್ಲ ಮಾಡಿದ್ದು ಇವರಿಗೆ ಸ್ಫೂರ್ತಿಯಾಗಿದ್ದು ಇವರ ಬಡತನ, ಇವರ ಬಾಲ್ಯ, ಇವರು ಎದುರಿಸಿದ ಸಂಕಷ್ಟ ಮುಂದಿನ ಪೀಳಿಗೆ ಎದುರಿಸಬಾರದು ಅನ್ನುವಂತಹ ಒಂದು ಕನಸನ್ನ ಕಟ್ಕೊಂಡು ಬಂದವರು. ಎಸ್, ಇವತ್ತು ನಮ್ಮ ಜೊತೆಗಿದ್ದಾರೆ ಅರುಣ್ ಕುಮಾರ್, ಅಧ್ಯಕ್ಷರು, ರಾಷ್ಟ್ರೀಯ ಬಸವ ತತ್ವ ಪರಿಷತ್, PG ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭಾ ವಿಜಯನಗರ ಘಟಕದ ಅಧ್ಯಕ್ಷರು ನಮ್ಮ ಜೊತೆಗಿದ್ದಾರೆ. ಹಾಗಾದ್ರೆ ತಡ ಯಾಕೆ, ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಿ ಸರ್?
ಫೈನ್ ಮೇಡಮ್, ಚೆನ್ನಾಗಿದ್ದೀವಿ
ಓಕೆ. ಮೂಲತಃ ಚಿತ್ರದುರ್ಗದವರು, ವಿಶೇಷವಾಗಿ ಬಡತನದ ಕುಟುಂಬದಿಂದ ಬಂದವ್ರಿಗೆ ಏನೋ ಒಂದು ನೆಲೆ ಕಂಡುಕೊಂಡ್ರೆ ಸಾಕು ಅನ್ನೋ ಹಾಗಾಗಿರುತ್ತೆ ಪರಿಸ್ಥಿತಿ. ಬಟ್ ಆದ್ರೆ ನೀವು ನೆಲೆ ಕಂಡುಕೊಳ್ಳೋದ್ರ ಜೊತೆಗೆ ನಿಮ್ಮ ಸುತ್ತಮುತ್ತಲಿನವ್ರಿಗೂ ಕೂಡ ನೆಲೆಯನ್ನ ಕಂಡುಕೊಳ್ಳೋದಕ್ಕೆ ಸಹಾಯ ಆಗಿ ಅನೇಕ ಯುವ ಪೀಳಿಗೆಗೆ ಒಂದು ದಾರಿದೀಪವಾಗಿ ಕೆಲಸ ಮಾಡ್ತಾ ಇದ್ದೀರಿ. ಮೊದಲನೇದಾಗಿ ನಿಮ್ಮ ಬಗ್ಗೆ ತಿಳ್ಕೊಳ್ಳೋದಾದ್ರೆ.
ಮೇಡಮ್. ನಾನು Arun Kumar DT, ಮೂಲತಃ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಗಜ್ಜುಗಾನಹಳ್ಳಿ ಕುಗ್ರಾಮದಿಂದ ಬಂದಿರತಕ್ಕಂಥ ಬಡತನದ ರೇಖೆಗಿಂತ ಕೆಳಗಿರುವಂತಹ ಒಂದು ಹಿಂದಿನ ನೆನಪುಗಳನ್ನ ಮಾಡಿಕೊಂಡ್ರೆ ನಿಜವಾಗಿಯೂ ಸಹ ಯಾವುದೇ ವ್ಯಕ್ತಿ ತನ್ನ ಒಳ್ಳೆಯತನ ಮತ್ತು ಒಂದು ಗುರಿ ಅನ್ನುವಂಥದ್ದನ್ನ ಇಟ್ಕೊಂಡು ನಾವು ಕಲ್ತಿರ್ತಕ್ಕಂಥ ವಿದ್ಯೆಯಲ್ಲಿ ಸೊ ಇವತ್ತು ರಾಜಧಾನಿಯಲ್ಲಿ ನಾವು ಏನಾದರೂ ಸಾಧಿಸ್ಬೋದು ಅಂತಂದರೆ ನನ್ನ ಒಂದು ಸಣ್ಣ ಉದಾಹರಣೆ ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ದಯವಿಟ್ಟು.
ಯಾಕಂದರೆ ಕಳೆದ 99 2000ನೇ ಇಸ್ವಿಯಲ್ಲಿ ಸೊ ನಾನು ಬೆಂಗಳೂರಿಗೆ ಬಂದಂಥ ಸಂದರ್ಭ, ಕೆಲಸ ಅರಸಿ ಬಂದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಸಹ ನಾನು ಏನು ಮಾಡಬೇಕು ಅನ್ನುವಂತಹ ವಿಚಾರಧಾರೆಗಳು ನಮ್ಮಲ್ಲಿರಲಿಲ್ಲ.
ಹಾಂ,
ಯಾಕಂದರೆ ನಮಗೆ ಗುರಿ ಏನು ಅಂದರೆ ಒಂದು ಬೆಂಗಳೂರಲ್ಲಿ ಒಂದು ಕೆಲಸ ಮಾಡಿ ಜೀವನ ಮಾಡಬೇಕು ಅನ್ನುವಂಥದ್ದು.
ಅಷ್ಟೆ.
ಸೊ ಆ ಸಂದರ್ಭದಲ್ಲಿ ಆ ವಾತಾವರಣ, ಬೆಂಗಳೂರಿನ ವಾತಾವರಣವನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನನಗೆ ಒಂದು ಮಾಹಿತಿ ಪ್ರಕಾರ ಒಂದು KPTCLನಲ್ಲಿ ಗುತ್ತಿಗೆ ನೌಕರಿ ಸಿಗುತ್ತೆ.
ಓಹೋ, ಓಕೆ.
ಅದು ಅದು ತಾತ್ಕಾಲಿಕ ಅಥವಾ ಪರ್ಮನೆಂಟ್ ಅನ್ನೋ ಒಂದು ಪರಿಜ್ಞಾನ ನಮಗೆ ಗೊತ್ತಿಲ್ಲ. ಒಂದು ಕೆಲಸ ಸಿಕ್ಕಿದೆ ನನಗೆ ಅತಿ ಕಡಿಮೆ ಸಂಭಾವನೆಗೆ.
ಹ್ಞೂ ಹ್ಞೂ ಹ್ಞೂ
ಆ ಕೆಲಸವನ್ನು ಶಿರಸಾವಹಿಸಿ ಶ್ರದ್ಧೆಯಿಂದ ಮಾಡಿರ್ತಕ್ಕಂಥದ್ದ ಫಲವಾಗಿ ನಮ್ಮನ್ನು ಪರ್ಮನೆಂಟ್ ಮಾಡ್ತಾರೆ ಅನ್ನುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಆದರೆ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಸೊ ನಮ್ಮಗಳಿಗೆ ಯಾರಿಗೂ ಪರ್ಮನೆಂಟ್ ಆಗಲೇ ಇಲ್ಲ.
ಓ
ಸೊ ಆ ಸಂದರ್ಭದಲ್ಲಿ ಏನಾಯಿತು ಅಂದರೆ 2010ರವರೆಗೂ ಕೂಡ ಈ ತಾತ್ಕಾಲಿಕ ಸೇವೆ ಅಂದರೆ ತಾತ್ಕಾಲಿಕ ನೌಕರಿಯಲ್ಲೇ ನಾನು ಮುಂದುವರಿಯುವಂಥ ಸಂದರ್ಭ. ಆ ಮಧ್ಯೆ ನನಗೆ ಅನಿಸ್ತಾ ಇತ್ತು, ದಿನ ದಿನ ನನ್ನ ಬುದ್ಧಿವಂತಿಕೆಯಿಂದ ಹಿಡಿದು ನನ್ನ ಕೆಲಸ ದಕ್ಷತೆ ಎಲ್ಲದನ್ನೂ ಕೂಡ ಒಂದು ತಾತ್ಕಾಲಿಕ ಸೇವೆಗೆ ಮೀಸಲಿಟ್ಬಿಟ್ರೆ ಮುಂದಿನ ಜೀವನ ಏನು ಅನ್ನುವಂಥದ್ದು ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿಯುವಂಥ ಸಂದರ್ಭದಲ್ಲಿ 2003ರಲ್ಲಿ ಸೊ ನಾನು ಒಂದು ಸಣ್ಣದಾಗಿ ಒಂದು ಹೆಣ್ಣು ಮಕ್ಕಳಿಗೆ ವಸತಿ ನಿಲಯ ಅಂದರೆ ಪೇಯಿಂಗ್ ಗೆಸ್ಟ್ನ ಪ್ರಾರಂಭ ಮಾಡಬೇಕು ಅಂತ ನನ್ನ ದೂರದ ಸಂಬಂಧಿಯೊಬ್ಬರು ಸಲಹೆ ಕೊಡ್ತಾರೆ.
ಹ್ಞೂ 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 ಓಕೆ.
ಸೊ ನಾನು ಆ ಸಂದರ್ಭದಲ್ಲಿ ಭಾಳ ಅಶಕ್ತನಾಗಿದ್ದೇನೆ, ಆರ್ಥಿಕವಾಗಿ ನಿಶಕ್ತನಾಗಿದ್ದೇನೆ.
ಹ್ಞೂ ಹ್ಞೂ
ನನಗೆ ಕೈ ಜೋಡಿಸುವಂತಹ ಕೈಗಳು ಹುಡುಕ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ 4 ಜನ ಸ್ನೇಹಿತರು ನನಗೆ ಸಪೋರ್ಟ್ ಮಾಡಿ ಒಂದು ಸಣ್ಣದಾಗಿ ಒಂದು 20 ಜನ ಮಕ್ಕಳಿಗೆ ಒಂದು ಆಶ್ರಯ ಅನ್ನುವಂತಹ ಹೆಸರಿನಲ್ಲಿ ಒಂದು ಪೇಯಿಂಗ್ ಗೆಸ್ಟನ್ನು ಪ್ರಾರಂಭಿಸಿದರು.
ಹಾಂ, ಓಕೆ. ಹ್ಞೂ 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 ಹ್ಞೂ
ಅದು ಯಾವ ರೀತಿ ಆಯಿತು ಅಂದರೆ ಅದಕ್ಕೊಂದು ಹಿನ್ನೆಲೆ ಇದೆ. ಯಾಕಂದರೆ 2001ನೇ ಇಸ್ವಿಯಲ್ಲಿ ನಮ್ಮ ಭಾಗದಿಂದ ಒಬ್ಬ ಹೆಣ್ಣುಮಗಳು MCA, ಅವತ್ತಿನ ಮಟ್ಟಕ್ಕೆ MCA ಮಾಡ್ಕೊಂಡು ಬಂದು ಇಲ್ಲಿ ಎಲ್ಲಿ ಉಳ್ಕೋಬೇಕು ಅನ್ನುವಂಥದ್ದು. ಯಾಕಂದರೆ ಸಂಬಂಧಿಕರ ಮನೆಗಳು ಕಷ್ಟ ಸಾಧ್ಯ.
ಓಹೋ ಹೋ ಹ್ಞೂ
ಸೊ ಇಲ್ಲಿ ಬೆಂಗಳೂರಲ್ಲಿ ಅವರವರ ಜೀವನಕ್ಕೆ ಸೀಮಿತವಾಗಿರುತ್ತೆ.
ನಿಜ.
ಸೊ ಆ ರೀತಿ ಅಭದ್ರತೆ ಇರುವಂಥ ಸಂದರ್ಭದಲ್ಲಿ ಒಂದು ಪೇಯಿಂಗ್ ಗೆಸ್ಟ್ ಅನ್ನುವಂಥದ್ದು ಆಗ ತಾನೇ ಅದು ಇಂಟ್ರೊಡ್ಯೂಸ್ ಆಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಹೌದು, ಇದು ಸೇವೆನೂ ಆಗುತ್ತೆ, ನನಗೆ ಸ್ವಲ್ಪ ಇದರಿಂದ ನನಗೆ ಒಂದು ಲಾಭದಾಯಕವಾಗಿ ಒಂದು ಶ್ರಮ ವಹಿಸಿದರೆ ಫಲನೂ ಕೊಡುತ್ತೆ.
ಹೌದು, ನಿಜ. ಆರ್ಥಿಕವಾಗಿ ನೀವು ಕೂಡ ಸಬಲರಾಗ್ಬೋದು ಅಂತ.
ಇದು ಎರಡು ಇಂಟೆನ್ಷನ್ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು.
ನಿಜ ನಿಜ. ಹ್ಞೂ
ಒಂದು ಮೊದಲನೇ ಆದ್ಯತೆ ಸೇವೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಬರ್ತಕ್ಕಂಥ ಹೆಣ್ಣು ಮಕ್ಕಳು ನಾನು ಕಣ್ಣೆದುರಿಗೆ ನಡೆದು ಹೋಗಿದ್ದೆ, ಅವರು ಅವ್ರ ಊರಿಗೆ ವಾಪಸ್ ಹೋದರು.
ಓಹೋ, ಇರೋದಕ್ಕಾಗದೆ.
ಯಾಕಂದರೆ ಇಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಇಲ್ಲ, ತಂದೆ ತಾಯಿಗಳು ರೈತಾಪಿ ವರ್ಗದಲ್ಲಿ ಇದ್ದು ಭಯ ಪಡೋಂಥದ್ದು, ಬೆಂಗಳೂರು ಏನೋ ಎತ್ತ ಅಂತ.
ಹ್ಞೂ ಹ್ಞೂ ಹ್ಞೂ
ಇಂಥ ಸಂದರ್ಭದಲ್ಲಿ ನಾವೇನು ಮಾಡ್ಕೊಂಡ್ವಿ, ಈ ಒಂದು ವಸತಿ ನಿಲಯ ನನಗೆ ಸೂಟಬಲ್ ಆಗುತ್ತೆ ಅಂತ ನಿಜವಾಗಿಯೂ ಸಹ ಕಷ್ಟದಾಯಕ ಸಂದರ್ಭದಲ್ಲಿ ನಾನು ಅದನ್ನು ಪ್ರಾರಂಭ ಮಾಡಿ ಅದು ಒಂದು ವರ್ಷದಲ್ಲೇ ಯಾವ ಮಟ್ಟಕ್ಕೆ ಹೋಯ್ತು ಅಂದರೆ, ನಮ್ಮ ಭಾಗ ಚಿತ್ರದುರ್ಗ ಜಿಲ್ಲೆ, ದಾವಣಗೆರೆಯಲ್ಲಿ, ಶಿವಮೊಗ್ಗದಲ್ಲಿ, ಭದ್ರಾವತಿಯಲ್ಲಿ ನಮ್ಮ ಭಾಗದವರು ಒಬ್ಬರು ಅಲ್ಲಿ PG ಮಾಡಿದಾರಂತೆ.
ಹ್ಮ್ ಹಾ,
ಯಾಕಂದರೆ ಅವಾಗ PG ಅನ್ನುವ ಒಂದು ಕಾನ್ಸೆಪ್ಟೇ ಇರಲಿಲ್ಲ.
ಅಂದ್ರೆ ಆ ಕಡೆಯಿಂದ ಬರುವಂತಹ ಹೆಣ್ಮಕ್ಳು ಅಥವಾ ಆ ಕಡೆಯಿಂದ ಬರುವಂತಹವ್ರು ಎಲ್ಲರೂ ಕೂಡ ನಿಮ್ಮ PGನ ಅರಸಿ ಬರ್ತಾ ಇದ್ರು ಅಂತ.
ಅದನ್ನು ಆಯ್ಕೆ ಮಾಡೋಂಥ ದೊಡ್ಡ ದೊಡ್ಡ ಆಫೀಸರ್ಸ್ಗಳು ಇಂಜಿನಿಯರಿಂಗ್ ಸೇರಿಸ್ತಾ ಇದ್ದೀವಿ. ದಾವಣಗೆರೆ ಕಾಲೇಜಿಂದ ನಾವು ಬೆಂಗಳೂರಿಗೆ ಬಂದಾಗ, ಓ ನಮ್ಮವ್ರದ್ದು ಯಾರ್ದೋ ಒಬ್ರದ್ದು ವಸತಿ ನಿಲಯ ಇದೆಯಪ್ಪ, ಪೇಯಿಂಗ್ ಎಷ್ಟಿದೆ ನೋಡಪ್ಪ, ನಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಕ್ಕಂಥ ಆ ಒಂದು ಸ್ಪಿರಿಟ್ ಏನಿತ್ತು, ಅವರು ನಂಬಿ ಬಿಟ್ಟಿರ್ತಕ್ಕಂಥ ಮಕ್ಕಳೆಲ್ಲ ಸೇವೆ ಮಾಡ್ತಕ್ಕಂಥದ್ದು, ಸಮಯಕ್ಕೆ ಸರಿಯಾಗಿ ಅವರಿಗೆ ಊಟ, ವಸತಿ, ಉಪಚಾರಗಳನ್ನ ಮಾಡಿ ಅವರಿಗೆ ವ್ಯವಸ್ಥಿತವಾದಂತಹ ಒಂದು ಸೇವೆ ಕೊಡ್ತಕ್ಕಂಥದ್ದೇನಿತ್ತು, ಬರೀ 2 ವರ್ಷದಲ್ಲಿ ಅದು ಯಾವ ಮಟ್ಟಕ್ಕೆ ಹೋಯ್ತು ಅಂತಂದರೆ, ಸೊ ನಮ್ಮ ಬರ್ತಕ್ಕಂಥ ಗ್ರಾಹಕರ ಸಂಖ್ಯೆನೂ ಜಾಸ್ತಿ ಆಯಿತು, ನನಗೆ ಕೇಳ್ತಕ್ಕಂಥ ಏನು ಎನ್ಕ್ವೈರಿ ಮಾಡ್ತಕ್ಕಂಥವ್ರು ಕೂಡ ಜಾಸ್ತಿ ಆಯಿತು.
ಹ್ಮ್ ನಂಬಿಕೆ. ಹ್ಮ್ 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 ಓಹೋ. ಹ್ಮ್ ಹ್ಮ್ ಹ್ಮ್
ಅದು ಆ ಒಂದು ಏನಿದಿದೆ ನನಗೆ ಸೂಟಬಲ್ ಆಗ್ತಾ ಇದೆ, ಇದರಲ್ಲಿ ಏನೋ ಒಂದು ತೃಪ್ತಿ ಇದೆ.
ಹ್ಮ್ ಹ್ಮ್
ಯಾಕಂದರೆ ಆ ಸಂದರ್ಭದಲ್ಲಿ ಮ್ಯಾನ್ ಪವರ್ ಕಷ್ಟ, ಯಾಕಂದರೆ ಅವರಿಗೆಲ್ಲ ಸ್ಯಾಲ್ರಿ ಕೊಟ್ಕೊಂಡು ನಾನು ದುಡಿಮೆ ಮಾಡೋದು ಕಷ್ಟ ಇದೆ.
ಹ್ಮ್ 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 ನಿಜ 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 ನಿಜ.
ಪ್ರತಿಯೊಂದನ್ನು ಕೂಡ ನಾನೇ ನಿಭಾಯಿಸ್ಕೊಂಡು ಅತ್ಯಂತ ಭಾಳ ಕಡಿಮೆ ಪ್ರೈಸಸ್ಗೆ ನಾನು PG ಕೊಡ್ತಿದ್ದು.
ಹ್ಮ್ ಹ್ಮ್ ಹೌದು. ಓಹೋ.
1800 ರೂಪಾಯಿಗೆ ಪೇಯಿಂಗ್ ಗೆಸ್ಟನ್ನು 3 ಟೈಮ್ ಊಟ ವಸತಿ ಕೊಟ್ಟು ಆವತ್ತಿನ ಸೇವೆ ಪ್ರಾರಂಭಿಸಿದ್ದು ಅದು ಇವತ್ತು ಫಲ ಕೊಡ್ತಾ ಇದೆ.
ಹ್ಮ್ ಓಕೆ.
ಯಾಕಂದರೆ ಇವತ್ತು ಒಂದು ವ್ಯವಸ್ಥಿತವಾದ ಒಂದು ಆಶ್ರಯ ಗ್ರೂಪ್ ಆಫ್ PG ಅನ್ನುವಂಥದ್ದು ಮಾಡಿ ಯಾರು ನಮ್ಮ ಸಂಬಂಧಿಕರಲ್ಲಿ ಶ್ರಮವಹಿಸಿ ಮಾಡುವಂಥವ್ರು ಯಾರಿದ್ದಾರೆ, ನನ್ನ ಸುತ್ತಮುತ್ತ ಸ್ನೇಹಿತರಲ್ಲಿ ಯಾರಿದ್ದಾರೆ ಅಂಥವ್ರನ್ನೆಲ್ಲ ಕರೆ ತರೋದ್ರ ಮುಖಾಂತರವಾಗಿ ಇವತ್ತು ಬೆಂಗಳೂರು, ವಿಜಯನಗರ ಸುತ್ತಮುತ್ತಿನ ಪ್ರದೇಶದಲ್ಲಿ ಆಶ್ರಯ ಗ್ರೂಪ್ ಆಫ್ PG ಅನ್ನುವಂಥದ್ದು ಈಗ ಪ್ರಚಲಿತವಾಗಿ ಸಾವಿರಾರು ಜನ ಅದರ ಫಲಾನುಭವಿಗಳಿದ್ದಾರೆ.
ಹ್ಮ್ ಹಾ.
ಎಷ್ಟೋ ಜನ IAS ಮಾಡಿದ್ದಾರೆ, KAS ಮಾಡಿದ್ದಾರೆ, PDOಗಳಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಪ್ರತಿ ಸಾರಿ ಅವರ ಒಂದು ಇದ್ದು ಹೋದಂಥ ಸ್ಥಳಕ್ಕೆ ಅವರ ಏನು ಸಹಪಾಠಿಗಳು ಅಥವಾ ಅವರ ಸಿಸ್ಟರ್ಸ್ಗಳು, ಅವರ ಸಂಬಂಧಿಕರುಗಳನ್ನ ಕಳಿಸ್ತಕ್ಕಂಥವ್ರಿಗೆ ಇವತ್ತು ನಮಗೆ ವ್ಯವಸ್ಥಿತವಾಗಿ ಸೇವೆ ಕೊಡಲಿಕ್ಕೆ ಬಹಳ ಒಂದು ಅಭಿಮಾನ ಅನ್ನೋದಕ್ಕಿಂತ ಭದ್ರವಾದ ಬುನಾದಿಯನ್ನು ನನಗೆ ಯಾವುದೇ ಮಾರ್ಕೆಟಿಂಗ್ ಮಾಡಲಿಲ್ಲ ನಾನು, ಯಾವುದೇ ಅಡ್ವರ್ಟೈಸ್ಮೆಂಟನ್ನು ಕೊಡಲಿಲ್ಲ.
ಹ್ಮ್ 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 ಒಂದು ಭದ್ರ ಬುನಾದಿಯನ್ನ ಅಲ್ಲಿಂದ. ಓಕೆ. ಹಾ ಹಾ. ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಇದ್ದು ಹೋದವರು 20 ವರ್ಷ ಆಗಿದೆ. ಅವರ ತಂಗಿಯಂದರು ಅಥವಾ ಅವರ ಅಣ್ಣನ ಮಕ್ಕಳು, ತಮ್ಮನ ಮಕ್ಕಳು, ಚಿಕ್ಕಪ್ಪನ ಮಕ್ಕಳು, ದೊಡ್ಡಪ್ಪನ ಮಕ್ಕಳು ಅವ್ರು ಬಂದರೆ ಸಾಕಾಗಿದೆ ನಮಗೆ.
ಸಂಬಂಧಿಕರು
ಇವತ್ತು ವ್ಯವಸ್ಥಿತವಾಗಿ ನಾವು ಕೊಡ್ತಕ್ಕಂಥ ಸರ್ವಿಸ್ ಭಾಳ ಆತ್ಮತೃಪ್ತಿಯಾಗಿದೆ.
ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಅದರಿಂದ ನನಗೆ ಒಳ್ಳೆಯ ಗೌರವ ಮತ್ತು ಸ್ಥಾನಮಾನಗಳು ಕೂಡ ಬಂದಿದೆ.
ಹ್ಮ್
ಅದು ಯಾವುದೂ ಚಾಚು ತಪ್ಪದೆ, ನಿರೀಕ್ಷೆ ಇಲ್ಲದೆ, ನನಗೆ ಲಾಭ ಬರಲಿಲ್ಲ, ನಾನು ಸರ್ವಿಸ್ ಚೆನ್ನಾಗಿ ಕೊಡಲ್ಲ ಅಥವಾ ನನಗೆ ಭಾಳ ಲಾಭ ಇಡಬೇಕು ಅನ್ನುವಂಥದ್ದಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಇಲ್ಲಿ ಇದ್ದಂಥವ್ರು ಬರ್ತಾರೆ, ಇಲ್ಲದೆ ಇರ್ತಕ್ಕಂಥವ್ರು ಬರ್ತಾರೆ.
ನಿಜ ನಿಜ.
ಇಲ್ಲದೆ ಇದ್ದಂಥವ್ರು ಕೊಡ್ತಕ್ಕಂಥ ಹಣದಲ್ಲಿ ನನಗೆ ಶೇಕಡವಾರು ಉಳಿಸ್ಕೊಂಡು ಉಳಿದಿರ್ತಕ್ಕಂಥದ್ದು ಇಲ್ದಂಥವ್ರಿಗೆ ಸಹಾಯ ಮಾಡುವ ರೀತಿಯಲ್ಲಿ ನಾನು ಸರ್ವಿಸ್ ಮಾಡ್ಕೊಂಡು ಹೋಗಿದ್ದ ಸರ್ವಿಸ್ ಏನು 21 ವರ್ಷ ನಾನು ಸರ್ವಿಸ್ ಮಾಡಿದ್ದೀನಿ, ಅದು ಇವತ್ತು ಆಶ್ರಯ ಗ್ರೂಪ್ ಆಫ್ PG ಅನ್ನುವಂಥದ್ದು ಬಹಳ ಬೃಹದಾಕಾರವಾಗಿ ಉಪಯೋಗ ಆಗುವಂಥ ರೀತಿಯಲ್ಲಿ.
ಹ್ಮ್ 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 ಅಲ್ಲ, ನಿಜ ಸರ್. ಯಾಕಂದ್ರೆ ಎಷ್ಟೋ ಜನ PG ಮಾಲೀಕರು ಹೇಳೋದು ಏನು ಅಂತಂದ್ರೆ ಎಲ್ಲರೂ ಗೋಳೆ ಹೇಳ್ತಾರೆ, ನಮಗೆ ನಷ್ಟ ಆಗ್ತಿದೆ ಆದ್ರೂ ಕೂಡ ನಾವು ನಡೆಸ್ತೀವಿ. ಬಟ್ ಆದ್ರೆ ಸತತ 2 ದಶಕಗಳಿಂದಲೂ ಕೂಡ, 3ನೇ ದಶಕದಲ್ಲಿ ಇದ್ದೀರಿ ಈಗ, 3 ದಶಕದಿಂದಲೂ ಈ ಒಂದು ವ್ಯವಹಾರ ಅನ್ನೋದನ್ನ ನೋಡದೆ ಒಂದು ಸೇವೆಯಾಗಿ ಸಲ್ಲಿಸ್ಕೊಂಡು ಬರ್ತಾ ಇದ್ದೀರಿ.
ಹೌದು ಹೌದು ಎಸ್,
ಅಂದ್ರೆ ಹೆಚ್ಚಿನ ಲಾಭವನ್ನು ಕೂಡ ಇಡದೆ ಒಂದು ಮಾರ್ಜಿನಲ್ ಫೀಸನ್ನ ಅವರಿಗೆ ಇಟ್ಟುಬಿಟ್ಟು ಒಂದು ಸೇವೆಯ ಮೂಲಕ ಜನರಿಗೆ ಇದನ್ನ ಕೊಡಬೇಕು ಅನ್ನೋದು.
ನಿರೀಕ್ಷೆ ಮಾಡಿಲ್ಲ, ಫೀಸನ್ನು ಕೊಟ್ಟು. ಯಾಕಂದರೆ ನಾವು ಹೆಚ್ಚಿನ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗ್ತಾರಲ್ಲ, ಆ ಒಂದು ಸ್ಥಾನದಲ್ಲಿ ನೋಡ್ತಕ್ಕಂಥದ್ದೇ ನಮಗೆ ಹೆಮ್ಮೆ.
ಹ್ಮ್ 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 ಹ್ಮ್
ಫೋನ್ ಮಾಡ್ತಾರೆ ಎಷ್ಟೋ ಸಮಯದಲ್ಲಿ, ಅಂಕಲ್ ನಾನು ನಿಮ್ಮ PGಯಲ್ಲಿದ್ದೆ ಅಂಕಲ್, ನಂದು IAS pass ಆಗಿದೆ ಅಂಕಲ್, ನಿಮ್ಮ PGಯಲ್ಲಿದ್ದೆ ನಾನು ಈಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೀನಿ ಅಂಕಲ್, ನಂದು IPS ಆಗಿದೆ, ಇವಾಗ ನಾನು ಬೇರೆ ರಾಜ್ಯದಲ್ಲಿ ಟ್ರೈನಿಂಗ್ ತಗೊಳ್ತಾ ಇದ್ದೀನಿ.
ಹಾ ಹ್ಮ್ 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 ನಿಜ ನಿಜ,
ಇದಕ್ಕಿಂತ ಯಾವ ದುಡಿಮೆ ಮುಂದೆ ಇಂತಹ ಒಂದು ಪ್ರಶಂಸನೀಯ ಮಾತುಗಳು ಬರುತ್ತೆ, ಅದು ನಮಗೆ ಆತ್ಮತೃಪ್ತಿ ಕೊಟ್ಟಿದೆ.
ಖಂಡಿತ. ಓಕೆ ಸರ್, ಈಗ ನೀವು PGಯನ್ನು ಶುರು ಮಾಡಿದ್ರಿ, ಅದರಲ್ಲಿ ಯಶಸ್ಸು ಕೂಡ ಕಂಡ್ರಿ. ನಿಮ್ಮ ಕಿತ್ತು ತಿನ್ನುವ ಬಡತನದ ಅಥವಾ ಒಂದು ಒಂದು ಹೊತ್ತಿಗೆ ಊಟಕ್ಕೂ ಕೂಡ ಕಷ್ಟದ ದಿನಗಳನ್ನು ಅನುಭವಿಸಿ ಬಂದಿದ್ದೀರಿ ಅನ್ನೋದನ್ನ ನಾವು ಕೇಳಿದ್ವಿ. ಬಟ್ ಅಲ್ಲಿಂದ ಬಂದಂತಹ ನೀವು ಸಮಾಜ ಸೇವೆಯಲ್ಲಿ ಒಂದಷ್ಟು ಕಾರ್ಯಗಳನ್ನ ಮಾಡೋದ್ರ ಮೂಲಕ ತೊಡಗಿಸ್ಕೊಳ್ತೀರಿ. ಇದು ಯಾವ ಕಾರಣಕ್ಕೆ, ಎಲ್ಲಿಂದ ಬಂದ ಸ್ಫೂರ್ತಿ, ಅಥವಾ ಯಾವ ಕಷ್ಟದ ದಿನಗಳನ್ನ ನೆನೆದು ನೀವು ಇದಕ್ಕೆ ಈ ವಿಚಾರಗಳಿಗೆ ಕೈ ಹಾಕ್ತೀರಿ ಅಂತ?
ಮೊದಲಿನ ದಿನದಿಂದ ಹಿಡಿದು ಪ್ರಾರಂಭದಲ್ಲಿ ತಂದೆ ತಾಯಿಗಳು ಏನಿದ್ದಾರೆ ಸಂಪೂರ್ಣ ಬಸವತತ್ವ.
ಹಾ
ಬಸವತತ್ವ ಅಂದರೆ ಏನು ಅಂದರೆ ಸರಳವಾಗಿರ್ತಕ್ಕಂಥ ಒಂದು ತತ್ವ ಯಾವುದಾದ್ರೂ ಇದ್ದರೆ ಅದು ಬಸವತತ್ವ ಅನ್ನುವಂಥದ್ದು.
ಹ್ಮ್
ಬಸವಣ್ಣನವರ ನಿಜಾಚರಣೆಗಳೇನಿದೆ, ಬಸವಣ್ಣನವರ ನಿಜಾಚರಣೆಗಳನ್ನ ಅಳವಡಿಸ್ಕೊಳ್ಳೋದೇನಿದೆ ಅದು ಮಹತ್ತರವಾದಂತಹ ಕೆಲಸ.
ಹ್ಮ್
ಬಸವಣ್ಣನವರ ಬಗ್ಗೆ ನಾವು ಮಾತಾಡ್ತೀವಿ, ಎಷ್ಟೋ ಭಾಷಣಕಾರರು ಮಾತಾಡ್ತಾರೆ, ಸ್ವಾಮೀಜಿಗಳು ಮಾತಾಡ್ತಾರೆ, ಆದರೆ ಅದನ್ನು ಅನುಷ್ಠಾನಕ್ಕೆ ತರುವಂತಹ ಕೆಲಸ ಎಂಥದ್ದು?
ಹೌದು, ನಿಜ.
ಯಾಕಂದರೆ ನಮ್ಮ ತಂದೆ ತಾಯಿಗಳು ಇವತ್ತೂ ಕೂಡ ಹಿಂದಿನಿಂದನೂ ಕೂಡ ಯಾವ ರೀತಿ ಅಂದರೆ ಮೂಢನಂಬಿಕೆ ಕಂದಾಚಾರದ ವಿರುದ್ಧ ಜಾಗೃತಿ ಮೂಡಿಸ್ತಕ್ಕಂಥದ್ದು ಹೇಗೆ?
ಹ್ಮ್ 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 ಹ್ಮ್
ಈಗ ನಾವು ಹುತ್ತಕ್ಕೆ ಹಾಲೆರೆಯುವ ಪದ್ಧತಿ ಇತ್ತು, ಅದನ್ನು ಹಾಲನ್ನು ವೇಸ್ಟ್ ಮಾಡಬಾರ್ದು, ಅದು ಒಂದು ಸಂಪ್ರದಾಯ ಇರಲಿ, ಆದರೆ ಆ ಹಾಲನ್ನು ಮಸಿದ ಮಕ್ಕಳಿಗೆ ಕೊಡುವಂತಹ ಒಂದು ಪ್ರಕ್ರಿಯೆಯನ್ನು ಅವತ್ತು ಪ್ರಾರಂಭ ಮಾಡಿದರು 35 ವರ್ಷಗಳ ಹಿಂದೆ.
ಹೌದು, ನಿಜ, ಹೌದು.
ನನಗೆ ಇಳಕಲ್ ಮಹಾಂತಪ್ಪಗಳು ದೀಕ್ಷೆ ಕೊಟ್ಟು, ಇದು ಸರಿ, ಬಸವತತ್ವ ಅನ್ನುವಂಥದ್ದು ನಂಬಿದವ್ರನ್ನ ಯಾವತ್ತೂ ಬಿಡೋದಿಲ್ಲ, ಅದು ಒಳ್ಳೆಯ ಮಾರ್ಗಕ್ಕೆ ಕರ್ಕೊಂಡು ಹೋಗುತ್ತೆ, ನಿಮ್ಮಲ್ಲಿ ಒಳ್ಳೆಯ ಶ್ರದ್ಧೆ, ನಂಬಿಕೆ ಮತ್ತು ನಿಮ್ಮ ಕಾಯಕಕ್ಕೆ ತೃಪ್ತಿ ಕೊಡುವಂತಹ ಕೆಲಸ ನೀವು ಬಸವತತ್ವದಲ್ಲಿ ಕಾಣ್ಬೋದು ಅನ್ನುವಂತಹ ಬೋಧನೆ 1993-94ರಲ್ಲಿ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಆದರೆ ಇಲ್ಲಿ ಬಂದು ನಾವು ಬದುಕನ್ನು ಕಟ್ಕೊಂಡಂಥ ಸಂದರ್ಭದಲ್ಲಿ ಎಲ್ಲೋ ಒಂದತ್ರ ಬಸವತತ್ವ ಅನ್ನುವಂಥದ್ದನ್ನ ಬರೇ ನಾನು ಅಳವಡಿಸ್ಕೊಂಡ್ರೆ ಸಾಲದು, ನಮ್ಮ ಕುಟುಂಬ ಅಳವಡಿಸ್ಕೊಂಡ್ರೆ ಸಾಲದು, ನಮ್ಮ ನೆರೆಹೊರೆಯವರು, ನಮ್ಮ ಊರಿನವರು, ನಮ್ಮ ಜಿಲ್ಲೆಯವರು, ತಾಲೂಕಿನವರು, ರಾಜ್ಯದವರು, ರಾಷ್ಟ್ರ.
ಹಾ
ಯಾಕಂದರೆ ಬಸವಣ್ಣನವರು ವಿಶ್ವಗುರು.
ಹ್ಮ್ ನಿಜ.
ವಿಶ್ವಗುರು ಯಾರಾದ್ರೂ ಇದ್ರೆ ಅದು ಬಸವಣ್ಣನವರು ಅನ್ನುವಂಥದ್ದು. ಯಾಕಂದರೆ ಸಮಾನತೆ ಬಗ್ಗೆ ಬಸವಣ್ಣವರು ಕೊಟ್ಟಿದ್ದಾರೆ, ಸ್ತ್ರೀಗೆ ಸ್ಥಾನಮಾನ ಕೊಡೋದ್ರ ಬಗ್ಗೆ ಇವತ್ತೇನು ಸಂಸತ್ತು ಏನು ಇವತ್ತು ವ್ಯವಸ್ಥೆ ಇದೆಯೋ ಅವತ್ತು ಅನುಭವ ಮಂಟಪ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅಂತಂದಿರ್ತಕ್ಕಂಥ ಏಕೈಕ ಮಹಾನ್ ಪುರುಷ ಯಾರಾದ್ರಿದ್ರೆ ಅದು ಬಸವಣ್ಣವರು.
ಹ್ಮ್ ಹೌದು, ನಿಜ
ಆ ಬಸವ ತತ್ವವನ್ನು ನಂಬಿ ನಾನು ಅವತ್ತಿನಿಂದನೂ ಕೂಡ ಬಸವ ತತ್ವ ಪ್ರಚಾರದಲ್ಲಿ ಮಾಡಲಿಕ್ಕೆ ನಾನು ಅವತ್ತು ಶಕ್ತನಾಗಿರಲಿಲ್ಲ.
ನಿಜ ನಿಜ. ಹ್ಮ್ ಹ್ಮ್ ಹ್ಮ್
ಕಳೆದ 16 ವರ್ಷಗಳಲ್ಲಿ ನನ್ನ ಒಂದು ಆರ್ಥಿಕ ಸ್ಥಿತಿ ಸರಿ ಹೋದ ನಂತರ ನಾನು ಸಣ್ಣದಾಗಿ ಒಂದು ಪ್ರಚಾರ ಕೆಲಸವನ್ನು, ಮೂಢನಂಬಿಕೆ ಕಂದಾಚಾರ ಇರೋಂಥ ಸಂದರ್ಭದಲ್ಲಿ ಇದು ಮೌಢ್ಯತೆ ತಳದಿ ಇದೆ, ಇವತ್ತು ನೀವು ಶನಿವಾರ ಕೆಲಸ ಮಾಡಬಾರ್ದು, ಶುಕ್ರವಾರ ದುಡ್ಡು ಕೊಡಬಾರ್ದು, ಇವು ಏನು ಮಂಗಳವಾರದ ದಿನ ಒಳ್ಳೆ ಕೆಲಸ ಮಾಡಬಾರ್ದು ಅಂದಾಗ ನಾನು ಆ ದಿನಗಳನ್ನು ಆಯ್ಕೆ ಮಾಡಿಕೊಂಡು ನಾನು ಕೆಲಸ ಪ್ರಾರಂಭ ಮಾಡಿ ಅದರ ಯಶಸ್ಸನ್ನು ಜನಗಳಿಗೆ ಉದಾಹರಣೆ ರೂಪದಲ್ಲಿ ಕೊಡ್ತಕ್ಕಂಥ.
ಹ್ಮ್ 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 ಮಾಡಬೇಡಿ. ಹ್ಮ್ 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 ಹ್ಮ್.
ನಾನು ಹಾಸ್ಟೆಲ್ಗಳನ್ನ ನಾನು ಏನು ಮಾಡ್ತಿದ್ದೆ, ಶನಿವಾರ ಓಪನ್ ಮಾಡ್ತಿದ್ದೆ, ಮಂಗಳವಾರ ಓಪನ್ ಮಾಡ್ತಿದ್ದೆ, ರಾಹುಕಾಲದಲ್ಲಿ ಓಪನ್ ಮಾಡ್ತಕ್ಕಂಥದ್ದು.
ಹಾ. ಓಹೋ. ಹ್ಮ್ ಹ್ಮ್.
ಅಂದರೆ ಇದು ಯಾವುದೇ ಒಂದು ಮೂಢನಂಬಿಕೆ ಜನಗಳಲ್ಲಿ ಜಾಗೃತಿ ಮೂಡಿಸೋದು. ನಾವು ವಿದ್ಯಾವಂತರಿದ್ದೀವಿ, ನಾವು ಜಾಗೃತರಾಗಬೇಕೇ ಹೊರತು ಯಾವುದೋ ಒಂದು ತಳಪಾಯದಲ್ಲಿ ಹೋಗುವಂಥದ್ದು ಆಗಬಾರ್ದು.
ನಿಜ ನಿಜ
ನಮಗೆ ಮೇಯ್ನು, ನಮಗೆ ದೇವರು ಯಾರು ಅಂದರೆ ನನ್ನ ಕಾಯಕನೇ ನನ್ನ ದೇವರು.
ನಿಜ.
ಕಾಯಕದಲ್ಲಿ ನಾವು ಕೆಲಸ ಮಾಡಿ ಪ್ರಾಮಾಣಿಕವಾಗಿ ಆ ಒಂದು ಕೆಲಸ ನಮಗೆ ಅರ್ಪಣೆ ಆಯಿತು ಅಂದರೆ ಅದರಿಂದ ಬರ್ತಕ್ಕಂಥ ದುಡ್ಡೇ ಬೇಕಾದಷ್ಟಾಗುತ್ತೆ. ಇನ್ನು ಬೇರೆ ರೀತಿಯಲ್ಲಿ ಅನ್ಯಾಯವಾಗಿ ಬರ್ತಕ್ಕಂಥ ವ್ಯವಸ್ಥೆ ಯಾಕೆ ಬೇಕು ನಮಗೆ, ಅದೇ ಬಸವ ತತ್ವ ಹೇಳಿರೋದು ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿ ತಿಂಗಳು ಶರಣ ಸಂಗಮ ಅನ್ನುವಂತಹ ಕಾರ್ಯಕ್ರಮ ನಡೆಸ್ತಾ ಬಂದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಈಗ 76ನೇ ತಿಂಗಳು ಯಶಸ್ವಿ ಕಾರ್ಯಕ್ರಮ ನಡೀತಾ ಇದೆ.
ಓಹೋ.
ಅವತ್ತು ಒಂದು ಬಸವಣ್ಣನವರು 12ನೇ ಶತಮಾನದಲ್ಲಿ ಏನು ಶರಣರಿದ್ರು ಅವರ ಒಂದು ವಿಚಾರಧಾರೆಗಳನ್ನು ಜನಗಳಿಗೆ ತಲುಪಿಸುವಂತಹ ಕೆಲಸ ಯಾರು ಅವತ್ತು ಉತ್ತಮ ಉಪನ್ಯಾಸ ಕೊಡ್ತಾರೋ ಅಂಥವರ ಮುಖಾಂತರವಾಗಿ ಬಸವಣ್ಣನವರ ವಚನಗಳು ಮತ್ತು ವಚನ ಸಾಹಿತ್ಯ ಹಾಗೂ ಬಸವ ತತ್ವದಲ್ಲಿ ಬರ್ತಕ್ಕಂಥ ವಿಚಾರಧಾರೆಗಳೇನಿದ್ದಾವೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಬಸವಣ್ಣವರು ಎಲ್ಲ ಜಾತಿಯವರನ್ನು ಕೂಡ ತನ್ನ ಅನುಭವ ಮಂಟಪದಲ್ಲಿ ಸಮಾನತೆಯನ್ನು ಕೊಡುವಂತಹ ಕೆಲಸ ಮಾಡಿದರು.
ನಿಜ. ಹೌದು ಹೌದು. ಹ್ಮ್ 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 ಹ್ಮ್.
ಇವತ್ತು ನಾವು ಜಾತಿ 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 ಅಂತ ಹೊಡೆದಾಡ್ತಾ ಇದ್ದೀವಿ
ಕ್ಷಮಿಸಿ, ನಿಮಗೆ ಆ ಥರದ ಯಾವ್ದಾದ್ರು ಅನುಭವ, ಕಹಿ ಅನುಭವದಿಂದ ಇದನ್ನ ಪ್ರಚುರಪಡಿಸೋದಕ್ಕೆ ಮುಂದಾದ್ರ ಅಥವಾ ಏನಾದ್ರು ನಿಮ್ಮ ಬಾಲ್ಯದಲ್ಲಿ ಏನಾದ್ರು ಒಂದು ಪ್ರೇರೇಪಣೆ, ಇನ್ಸ್ಪಿರೇಷನ್ ಇತ್ತಾ, ಏನಾದ್ರು ಹೇಳ್ಬೋದಾ?
ಮೇಡಮ್. ಖಂಡಿತವಾಗಿಯೂ ಕೆಲವು ಕಡೆ ನೋಡ್ತಾ ಇದ್ವಿ, ಆದರೆ ನಾವು ಭಾಳ ಚಿಕ್ಕವರು ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮ ಮಾತನ್ನು ಯಾರು ಕೇಳುವಂತಹ ಸ್ಥಿತಿಯಲ್ಲಿ ಇರಲಿಲ್ಲ.
ಹಾ ಹಾ ಹಾ.
ಅಯ್ಯೋ ಇದು ಇಲ್ಲಿ ಈ ರೀತಿ ನಡೀತಾ ಇದೆಯಲ್ಲ, ಅದನ್ನು ತಡೆ ಹಿಡಿಯೋದು ಹೇಗೆ ಅಂದರೆ ನಮ್ಮ ಮನಸ್ಸಿನ ಒಳಗಡೆ ಭಾವನೆಗಳು ಬರ್ತಾ ಇತ್ತು.
ಹ್ಮ್ ಹ್ಮ್
ಅಯ್ಯೋ ಇದು ತಪ್ಪು ಮಾಡ್ತಿದ್ದಾರೆ, ಇದು ಮೂಢನಂಬಿಕೆ ಇದು ಅಂತ ಅಂತಿದ್ವಿ.
ಹ್ಮ್ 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 ಹ್ಮ್.
ಆದರೆ ಅಲ್ಲಿ ಹೋಗಿ ನಾವು ಕೈ ಕಟ್ಕೊಂಡು ನಿಲ್ತಕ್ಕಂಥ ಪರಿಸ್ಥಿತಿ. ಯಾಕಂದರೆ ಒಬ್ಬ ಪ್ರತಿಭಟಿಸ್ತಕ್ಕಂಥ ವ್ಯಕ್ತಿ ಶಕ್ತನಾಗಿದ್ದರೆ ಮಾತ್ರ ಅದನ್ನು ಪ್ರತಿಭಟಿಸ್ಲಿಕ್ಕೆ ಸಾಧ್ಯ.
ಹೌದು. ನಿಜ.
ಅವನು ಅದನ್ನು ಸದೃಢವಾಗಿ ನೀವು ಸಮರ್ಪಕವಾಗಿ ನಾನು ಕೆಲಸ ಮಾಡ್ತೀನಿ, ಅದರ ವಿರುದ್ಧ ನಾನು ಅದನ್ನು ಜಾಗ್ರತೆ ಮಾಡಿಸ್ಕೊಳ್ಳೋ ಕೆಪಾಸಿಟಿ ಇದೆ ಅಂದರೆ ಮಾತ್ರ ಅಲ್ಲಿ ನಾವು ಹೋಗ್ಲಿಕ್ಕೆ ಸಾಧ್ಯ.
ಒಳ್ಳೆ ಮಾತು. ಹೌದು. ಹ್ಮ್ ಹ್ಮ್ ಹ್ಮ್.
ಹಿಂದಿನಿಂದ ಅನುಭವ ಇತ್ತು, ಆ ಸಂದರ್ಭ ಬಂತು. ಪ್ರತಿ ತಿಂಗಳು ಕಾರ್ಯಕ್ರಮ ಮಾಡೋದ್ರ ಮುಖಾಂತರವಾಗಿ ಸಾವಿರಾರು ಜನ ಇವತ್ತು ಬೆಂಗಳೂರಲ್ಲಿ ದೊಡ್ಡ ಶರಣ ಸಂಸ್ಕೃತಿ ಉತ್ಸವ, ಗಣಮೇಳ ಅಂತಹ ಕಾರ್ಯಕ್ರಮಗಳು ಮಠಾಧೀಶರುಗಳು ಮಾಡೋ ಸಂದರ್ಭದಲ್ಲಿ ಅದಕ್ಕೂ ಕೂಡ ನಾನು ಕೈ ಜೋಡಿಸಿ ಹತ್ತತ್ತು ಬಸ್ಸು ಜನಗಳನ್ನು ಆ ಒಂದು ಕಾರ್ಯಕ್ರಮಕ್ಕೆ ತಲುಪಿಸುವುದ್ರ ಮುಖಾಂತರವಾಗಿ ಎಷ್ಟೋ ಜನ ಇವತ್ತು ಕೂಡ ನಾನು 7ನೇ ತಾರೀಕು ಬಂದರೆ ನಾನು 5ನೇ ತಾರೀಕು 3ನೇ ತಾರೀಕು ಏನಾದರೂ ಇನ್ವಿಟೇಷನ್ ಹೋಗಿಲ್ಲ ಅಂದರೆ ಫೋನ್ ಮಾಡ್ತಾರೆ, 7ನೇ ತಾರೀಕು ಯಾರು ಗೆಸ್ಟ್ ಇದ್ದಾರೆ, ಏನು ವಿಷಯ ಇದೆ.
ಹ್ಮ್ ಹ್ಮ್ ಹ್ಮ್. ಹಾ. ಹ್ಮ್. ಓಹೋ. ಹ್ಮ್. ಹಾ ಹಾ.
ಯಾಕಂದರೆ ಎಲ್ಲ ಜನಪದದಿಂದ ಹಿಡಿದು ಇಂದಿನ ಒಂದು ಕಲ್ಚರ್ ಏನಿದೆ ನಮ್ಮದು, ಭಾರತೀಯ ಸಂಸ್ಕೃತಿ ಏನಿದೆ, ಅದನ್ನು ಬಸವ ತತ್ವದಲ್ಲಿ ಯಾವ ರೀತಿಯೆಲ್ಲ ಅಳವಡಿಸ್ಕೊಳ್ಬೋದು ಅನ್ನುವಂಥದ್ದು ವಿಚಾರಗಳನ್ನ ತರ್ತಾ ಬಂದಿದ್ದೇನೆ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್.
ಅದು ಬಹಳ ಇವತ್ತು ಪ್ರಶಂಸನೀಯ ಅನ್ನೋದಕ್ಕಿಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಅದಕ್ಕೆ ನನಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ.
ಹಾ.
ಜಡ್ಜ್ಗಳಾಗಿರಲಿ, ದೊಡ್ಡ ದೊಡ್ಡ ವಿಚಾರವಂತರಾಗಿರಲಿ, ಸಾಹಿತಿಗಳಾಗಿರಲಿ, ನೀವು ಮಾಡ್ತಕ್ಕಂಥ ಕೆಲಸ ಸರಿ ಇದೆ. ದೊಡ್ಡ ದೊಡ್ಡ ಸಾಹಿತಿಗಳು ನನಗೆ ಗೈಡ್ಲೈನ್ಸ್ ಕೊಡ್ತಾರೆ.
ಹ್ಮ್
ಈ ಒಂದು ಸಂಸ್ಥೆ ಒಳ್ಳೆಯ ಉನ್ನತ ಸ್ಥಾನದಲ್ಲಿ ಒಂದು ವಿಷಯಗಳನ್ನ ಜನಗಳಿಗೆ ತಲುಪಿಸುವಂಥ ಕೆಲಸ ಮಾಡಲಿ ಅನ್ನುವಂಥ ಆಶೀರ್ವಾದ ಮಾಡ್ತಿದ್ದಾರೆ.
ಹ್ಮ್
ಇದು ನನಗೆಲ್ಲೋ ಒಂದು ಹತ್ರ ಮನಸ್ಸು ತೃಪ್ತಿ ತಂದಿದೆ. ನನ್ನ ದುಡಿಮೆಯ 10%ರಷ್ಟನ್ನು ಈ ಒಂದು ಕೆಲಸ ಕಾರ್ಯಗಳಿಗೆ ಎಲ್ಲಿ ಕೂಡ ಯಾವುದೇ ಫಂಡ್ ತೊಗೊಂಡದೆ ನನ್ನ ಸ್ವಂತ ಶ್ರಮದಿಂದ ಬಂದಿರತಕ್ಕಂಥ ಏನು ಸಂಭಾವನೆ ಇದೆ ಅದರಲ್ಲಿ 10%ನ ಈ ಬಸವ ತತ್ವ ಪ್ರಚಾರಕ್ಕೆ ಮುಡುಪಾಗಿಟ್ಟಿರ್ತಕ್ಕಂಥದ್ದು ನನ್ನ ಒಂದು ಸಣ್ಣ ಅಳಿಲು ಸೇವೆ.
ಹ್ಮ್ ಹಾ ಹಾ ಒಳ್ಳೆ ಮಾತು ಹೇಳಿದ್ರಿ ಸರ್. ಯಾಕಂತಂದ್ರೆ ನಾವು ಮಾಡೋ ಸೇವೆಯನ್ನ ಅಳಿಲ್ ಸೇವೆ ಅಂತ ಅಂದುಕೊಂಡು ಮಾಡೋದಿದೆಯಲ್ಲ, ಆ ಮನೋಭಾವನೆನೇ ಎಲ್ಲರಲ್ಲೂ ಕೂಡ ಬಂದ್ರೆ ಸೊ ಆ ಸೇವೆಗೆ ನಿಜವಾದ ಅರ್ಥ ಸಿಗುತ್ತೆ ಅಂತ. ಇದರ ಜೊತೆ ಜೊತೆಗೆ ಮತ್ತೊಂದಷ್ಟು ಸಮಾಜಮುಖಿ ಕೆಲಸಗಳು. ಕೋವಿಡ್ ಸಂದರ್ಭದಲ್ಲಿ ಹೊರಗಡೆ ಬರೋದಕ್ಕೆ ಜನ ಹೆದರ್ತಾ ಇದ್ರು, ಹತ್ತಿರದ ಕ್ಲಿನಿಕ್ಗೆ ಹೋಗೋಕ್ಕೂ ಹೆದರ್ತಾ ಇದ್ರು. ಆ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಸ್ಕೇರ್ಸಿಟಿ ಅಂತಂದ್ರೆ ಯಾರು ರಕ್ತದಾನ ಮಾಡೋದಕ್ಕೆ ಮುಂದೆ ಬರ್ತಾನೇ ಇಲ್ಲ. ಅಂದ್ರೆ ಪ್ರತಿದಿನ ಯಾರಾದ್ರೂ ಒಂದು ಸಣ್ಣ ಸಮಸ್ಯೆ ಅಂದ್ರೆ ಹೋಗಿ ನಾನ್ ಮುಂದೆ ಬರ್ತೀನಿ, ನಾನ್ ಮುಂದೆ ಬರ್ತೀನಿ, ಬಟ್ ಆ ಟೈಮಲ್ಲಿ ಯಾರೂ ಕೂಡ ಮುಂದೆ ಬರ್ತಾ ಇರ್ಲಿಲ್ಲ, ಹೆದರ್ತಾ ಇದ್ರು. ಆ ಸಂದರ್ಭದಲ್ಲಿ ಶಿಬಿರಗಳನ್ನ ಮಾಡಿದ್ರಿ. ಸೊ ರಕ್ತದಾನ ಶಿಬಿರಗಳ ಮೂಲಕ ಜನರಿಗೆ ಜನಸೇವೆಯನ್ನ ಮಾಡೋದಕ್ಕೆ ಮುಂದಾದ್ರಿ. ಸೊ ಆ ಸಂದರ್ಭ ಹೇಗಿತ್ತು?
ಖಂಡಿತವಾಗಿ ಮೇಡಮ್, ಅದನ್ನು ನಾವು ನೆನೆಸ್ಕೊಂಡ್ರೆ ಇವತ್ತು ಕೂಡ ನಮಗೊಂಥರ ರೋಮಾಂಚನ ಆಗೋಂಥದ್ದು.
ಹ್ಮ್
ಯಾಕಂದರೆ ಅವತ್ತು ನಮ್ಮ ಬಿಸ್ನೆಸ್ ಕೂಡ ಕುಗ್ಗಿಬಿಡ್ತು.
ಹಾ, ಯಾರು ಇರ್ಲಿಲ್ಲ.
ಯಾಕಂದರೆ ಸುಮಾರು ಸಾವಿರಾರು ಜನ ಮಕ್ಕಳು ಏನಾಗಿದೆ, 80% ಜನ ತಮ್ಮ ಲಗೇಜ್ಗಳನ್ನೆಲ್ಲ ಬಿಟ್ಟು ಊರಿಗೆ ಹೋಗ್ಬಿಟ್ರು.
ನಿಜ.
ಕೋವಿಡಲ್ಲಿ ಲಾಕ್ಡೌನ್ ಆಗ್ತಿದೆ ಅಂತೆ ಈ ರೀತಿ ಅಂತ. ಆ ಸಂದರ್ಭದಲ್ಲಿ ನಮಗೆ ಏನು ಮಾಡಬೇಕು ಅಂತ ತೋಚಲಿಲ್ಲ. ಆದರೆ ನನ್ನ ಎಂಪ್ಲಾಯೀಸ್ಗಳು ಏನಿದ್ದಾರೆ, ನನ್ನೆಲ್ಲ ಕೆಲಸ ಮಾಡ್ತಕ್ಕಂಥವ್ರು ಏನಿದ್ದಾರೆ, ಅವ್ರು ಧೈರ್ಯ ತುಂಬಿದರು.
ಹ್ಮ್ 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 ಹ್ಮ್
ಆಮೇಲೆ ಅವ್ರು ಯಾರನ್ನೂ ಊರಿಗೆ ಕಳಿಸ್ಲಿಲ್ಲ. ನಿಮ್ಮ ಸ್ಯಾಲರಿ ನಾನು ಕೊಡ್ತೀನಿ, ದಯವಿಟ್ಟು ಎಲ್ಲಿ ಹೋಗಬೇಡಿ.
ಹ್ಮ್ ಹ್ಮ್
4 ಜನ ಮಕ್ಕಳಿದ್ರೆ 5 ಜನ ಎಂಪ್ಲಾಯೀಸ್ ಇರ್ತಿದ್ರು, 100 ಜನ ಇರೋಂಥ ಜಾಗದಲ್ಲಿ.
ಓಕೆ.
ಅವರು ಆ ಸಂದರ್ಭದಲ್ಲಿ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಸುಮಾರು ಜನಕ್ಕೆ ಫೋನ್ಗಳು ಬರ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಊರುಗಳಿಂದ ಬಂದುಬಿಟ್ಟಿರ್ತಿದ್ರು, ಅಣ್ಣ ಹಿಂಗೆ ಹುಷಾರಿಲ್ಲ, ಅವ್ರಿಗೆ ರಕ್ತ ಬೇಕಾಗಿದೆ, ಅಥವಾ ಅವ್ರಿಗೆ ಆರೋಗ್ಯ ಬೆಡ್ ಇಲ್ಲ, ಬೆಡ್ ಬೇಕಾಗಿದೆ ಈ ಕೇಳಿದಂಥ ಸಂದರ್ಭದಲ್ಲಿ ನಾವು ಕೂಡ ಮನೆಯಲ್ಲೇ ಎಲ್ಲರ ಜೊತೆ ಕೂತ್ಕೊಂಡ್ರೆ ನೋಡ್ತಕ್ಕಂಥವ್ರು ಯಾರು?
ಹ್ಮ್ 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 ಹ್ಮ್
ಆ ಪರಿಸ್ಥಿತಿ ನಮ್ಮವ್ರಿಗೆ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ನಾವು ಕಾಪಾಡ್ಬೋದು, ಬೆಂಗಳೂರಲ್ಲಿ ಇದ್ದೀವಿ ಅಂತ ಹೇಳ್ಕೊಂಡು.
ಹಾ, ನಿಜ.
ಸೊ ಆ ಸಂದರ್ಭದಲ್ಲಿ ನಾವು ಹೊರಗೆ ಬಂದು ಫಸ್ಟು ಕೆಲಸ ಮಾಡಿದ್ದು ಸುಮಾರು 4-5 ಸಂಘಟನೆಗಳ ಜೊತೆ ಸೇರಿ ರಕ್ತದಾನ ಶಿಬಿರಗಳನ್ನ ಮಾಡೋದು.
ಹ್ಮ್
ಯಾರನ್ನ ಕೇಳಿದ ತಕ್ಷಣ ಅಯ್ಯೋ ಹಾಸ್ಪಿಟ್ಲಿಗೆ ಇವಾಗ ಹೊರಗಡೆನೇ ಬರೋಂಗಿಲ್ಲ, ನೀವು ರಕ್ತದಾನ ಮಾಡುತ್ತೀವಿ ಅಂದರೆ ಹೆಂಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಆದರೆ ಅವತ್ತು ನಿಜವಾಗಿಯೂ ಸಹ ಎಲ್ಲರಿಗೂ ದೂರವಾಣಿ ಸಂಪರ್ಕದ ಮೂಲಕ ಇಲ್ಲ ಇಲ್ಲ ನೀವು ಆರೋಗ್ಯವಾಗಿ ದಯಮಾಡಿ ಇದು ನಿಮಗೇನು ತೊಂದರೆ ಆಗಲ್ಲ, ವ್ಯವಸ್ಥಿತವಾಗಿ ನಾವು ಜಾಗೃತಿ ಮೂಡಿಸಿದ್ವಿ, ಹಾಸ್ಪಿಟಲ್ ಡಾಕ್ಟರ್ಸ್ಗಳನ್ನೆಲ್ಲ ಕೇಳಿ ಭಾಳ ಶುಚಿತ್ವವಾಗಿ ಮಾಡ್ತಾಯಿದ್ವಿ ಅಂತೇಳಿ ಸುಮಾರು ನೂರಾರು ಜನ ರಕ್ತ ಕೊಡ್ಲಿಕ್ಕೆ ಮುಂದೆ ಬಂದರು.
ಹ್ಮ್ ಹ್ಮ್ ಹಾ
2-3 ಶಿಬಿರಗಳನ್ನ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅವತ್ತು ಎಷ್ಟು ನಮಗೆ ಮನಸ್ತೃಪ್ತಿ ಆಗುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ಎಷ್ಟೋ ಜೀವಗಳಿಗೆ, ಯಾಕಂದರೆ ಒಬ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ವಿ, ಒಬ್ಬರು ರಕ್ತ ಕೊಡಿ, ಒಬ್ಬರು ರಕ್ತದಾನ ಶಿಬಿರದಲ್ಲಿ ಹೇಳ್ತಕ್ಕಂಥದ್ದು ಒಬ್ಬರಿಂದ 3 ಜನ ಉಳಿಯುವಂಥ ಪರಿಸ್ಥಿತಿ ಇದೆ, ಇದಕ್ಕಿಂತ ಭಾಗ್ಯ ಇನ್ಯಾವುದು.
ಹ್ಮ್ ಹಾ, ನಿಜ.
ಅವರಿಗೆ ಮೋಟಿವೇಶನ್ ಮಾಡಿ ಎಷ್ಟೋ ಜನಕ್ಕೆ ಕೊಟ್ಟಂಥ ಸಂದರ್ಭದಲ್ಲಿ ನಿಜವಾಗಿಯೂ ಸಹ ಅವತ್ತು ಸುಮಾರು ಜನ ಮುಂದೆ ಬಂದರು.
ಹ್ಮ್ ಹ್ಮ್
ಹೌದು, ಎಂಥ ಪರಿಸ್ಥಿತಿ ಕಷ್ಟದಲ್ಲಿ ಮನುಷ್ಯನಿಗೆ ಮನುಷ್ಯ ಆಗಬೇಕು, ಮಾನವೀಯ ಮೌಲ್ಯಗಳು ಯಾವತ್ತು ಅಂದರೆ ಅವತ್ತು ಬೆಳಕಿಗೆ ಬಂದಂಥದ್ದು ನಮಗೆ ಕಾಣಿಸ್ತು.
ನಿಜ.
ಅದು ಎಲ್ಲರೂ ಕೂಡ ಪ್ರಶಂಸೆ ಮಾಡಿದರು. ಮಾಡ್ತಕ್ಕಂಥ ಕೆಲಸ ಒಳ್ಳೇದಿದ್ದರೆ ನಮಗೆ ಸಪೋರ್ಟ್ ಮಾಡ್ತಾರೆ, ಪ್ರೋತ್ಸಾಹ ಮಾಡ್ತಾರೆ ಅನ್ನುವಂಥದ್ದನ್ನ ನಾನು ಅವತ್ತು ಕಂಡುಕೊಂಡೆ.
ಖಂಡಿತ.
ಅವತ್ತು ನಿಜವಾಗಿಯೂ ಸಹ ಅದಾದ ನಂತರ ಕಿಟ್ಗಳನ್ನ ವಿತರಣೆ ಮಾಡ್ತಕ್ಕಂಥವ್ರು, ಈಗ ತಳಭಾಗದಲ್ಲಿರ್ತಕ್ಕಂಥವ್ರು ನೋಡಿ, ಕಷ್ಟದಲ್ಲಿರ್ತಕ್ಕಂಥವ್ರು ನೋಡಿ, ಸುಮಾರು ನನ್ನ ಸಂಘಟನೆಗಳ ಏನು ಸದಸ್ಯರುಗಳಿದ್ದಾರೆ ಅವ್ರ ಜೊತೆಗೆ ಹೋಗಿ ಅವ್ರಿಗೆ ಶೇಕಡ ಒಂದು 15 ದಿನ ಒಂದು ತಿಂಗಳಿಗೆ ಆಗಷ್ಟು ರೇಷನ್ಗಳನ್ನ ಕೊಡ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್. ಹಾ. ಹ್ಮ್
ಆಮೇಲೆ ಅವತ್ತಿನ ದಿನ ಫೀಸ್ ಕಟ್ಟೋಕ್ಕಾಗದೇ ಇರ್ತಕ್ಕಂಥವ್ರನ್ನ ಅವ್ರನ್ನ ತಡೆ ಹಿಡಿದು ನೀವು ಫೀಸ್ ಕೊಡಬೇಡಿ, ಯಾಕಂದರೆ ಹಾಸ್ಟ್ಲು ಅವರಿದ್ರೂ ನಡೆಯುತ್ತೆ, ಇಲ್ಲದಿದ್ದರೂ ನಾನು ಬಾಡಿಗೆ ಕಟ್ಟಬೇಕು.
ಹ್ಮ್. ನಿಜ ನಿಜ. ಖಂಡಿತ.
ಅಲ್ಲಿ ಅಂಥ ಸಂದರ್ಭದಲ್ಲಿ ಮಾಲೀಕರು ಕೂಡ ನನಗೆ 50% ರಿಯಾಯಿತಿ ಕೊಡೋದ್ರ ಮುಖಾಂತರ ಕೆಲವು ಮಾಲೀಕರು ಹೇಳಿದರು, ನೀನು ಇಂತೆಲ್ಲ ಕೆಲಸ ಮಾಡಿಕೊಂಡು ಹೊರಗಡೆ ಬಂದು ಇಷ್ಟೆಲ್ಲ ಮಾಡ್ತಾಯಿದ್ದೀಯ, ನನಗೆ ಬಾಡಿಗೆನೇ ಬೇಡ ಅನ್ನುವಂತಹ ಉದಾಹರಣೆ ಇದ್ದಾರೆ.
ಹ್ಮ್ ಹ್ಮ್.
ಅವರೆಲ್ಲ ಉಳಿಸಿದ್ದು ಇವತ್ತು ನಾನು ಅವ್ರನ್ನೆಲ್ಲರನ್ನೂ ಕೂಡ ನಾನು ನೆನಪು ಮಾಡ್ಕೊಳ್ಳೋದ್ರ ಜೊತೆಗೆ ಅವರ ಒಂದು ಬ್ಲೆಸ್ಸಿಂಗ್ ಏನಿದೆ ಇವತ್ತು ಭಾಳ ಜನಕ್ಕೆ ಅದು ಉಪಯೋಗ ಆಗಿದೆ ಅನ್ನುವಂಥದ್ದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾ ಹಾ. ನೆನ್ಸ್ಕೋಬೇಕು ಅಂತ. ಹಾ. ಹ್ಮ್ ಹ್ಮ್ ಹ್ಮ್. ಇವತ್ತಿನ ಪಿಡುಗು ಅಂತಂದ್ರೆ ಒಂದು ವಿಚಾರ, ಅದು ಆತ್ಮಹತ್ಯೆ. ಯುವ ಪೀಳಿಗೆನೆ ಹೆಚ್ಚು ಆತ್ಮಹತ್ಯೆಗೆ ಮುಂದಾಗ್ತಾರೆ. ಸೊ ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಶಿಬಿರಗಳನ್ನ ಮಾಡಿದ್ರೆ ಇದು ಬಹಳ ಪ್ರಶಂಸೆಗೆ ವ್ಯಕ್ತವಾಯಿತು. ಸೊ ಎಷ್ಟೋ ಜನ ಆದ್ರಿಂದ ಹೊರಗಡೆ ಬಂದು ಕೂಡ ನಿಮಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಸೊ ಇದಕ್ಕೆ ಏನ್ ಸ್ಫೂರ್ತಿ ಅಥವಾ ಯಾರನ್ನ ನೋಡಿ ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಅನಿಸ್ತು?
ಈಗ ನಾವು ಆರೋಗ್ಯ ಶಿಬಿರ ಮತ್ತು ಈ ರೀತಿ ಶಿಬಿರಗಳನ್ನ ಮಾಡೋಂಥ ಸಂದರ್ಭದಲ್ಲಿ ನಮ್ಮಲ್ಲಿರ್ತಕ್ಕಂಥ ಡಾಕ್ಟ್ರುಗಳು ಕೆಲವರಿದ್ದಾರೆ, ನಮ್ಮ ಸದಸ್ಯರುಗಳು, ಅವರು ಹೇಳ್ತಾಯಿದ್ರು, ಇವೆಲ್ಲದಕ್ಕಿಂತ ನೀವು ಒಂದು ವಿಭಿನ್ನವಾದ ಕಾರ್ಯಕ್ರಮ ಮಾಡಿರಿ ಅರುಣ್ ಕುಮಾರ್ ಅವರೇ.
ಹ್ಮ್ ಹ್ಮ್ ಹ್ಮ್
ಹೇಳಿ ಸರ್, ಏನು ಮಾಡ್ಬೋದು, ತಮ್ಮ ಸಲಹೆ ಸೂಚನೆಗಳು ಕೊಡಿ.
ಹ್ಮ್
ಅಲ್ರಿ, ಇವತ್ತು ಜನ ಸಾವಿರಾರು ಜನ, ನೂರಾರು ಜನ ಆತ್ಮಹತ್ಯೆ ಅನ್ನುವಂತಹ ಪಿಡುಗಿಗೆ ಬಲಿಯಾಗಿ ಎಷ್ಟೋ ಜನ ಸಾಯುವಂಥ ಕೆಲಸ ಆಗ್ತಾ ಇದೆ. ಸೊ ಇದನ್ನು ತಡೆಗಟ್ಟೋದಕ್ಕೆ ಒಂದು ಮಾರ್ಗಗಳು ನಮ್ಮ ಹತ್ರ ಇದೆ ಅನ್ನುವಂಥ ಒಂದು ಮಾರ್ಗದರ್ಶನ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್. ಹಾ.
ಸರ್ ಅದೇನು ಹೇಳಿ, ನಾನು ಮಾಡೋದಕ್ಕೆ ತಯಾರಿದ್ದೀನಿ, ಒಳ್ಳೆಯ ಕೆಲಸ, ಸಮಾಜಮುಖಿ ಕೆಲಸ, ಜನಗಳಿಗೆ ಒಳಿತಾಗುವಂಥ ಕೆಲಸ ಏನೇ ಇದ್ದರೂ ನನ್ನ ಖರ್ಚಿನಲ್ಲಿ ನಾನು ಮಾಡ್ತೀನಿ ಸರ್ ಅನ್ನುವಂಥ ಮಾತು ಹೇಳಿದಾಗ ಹೇಳಿದರು, ಸೆಪ್ಟೆಂಬರ್ 10 ಬರ್ತಾ ಇದೆ, ಆತ್ಮಹತ್ಯೆ ತಡೆಗಟ್ಟುವ ದಿನ ಅದು.
ಹ್ಮ್ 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 ಹ್ಮ್
ಈ ಸಂದರ್ಭದಲ್ಲಿ ಒಂದು ಆತ್ಮಹತ್ಯೆ ತಡೆಗಟ್ಟುವ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಮಾಡಿ.
ಹ್ಮ್ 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 ಹ್ಮ್
ನಾನು ಹೆಂಗೆ ಸರ್ ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ. ನಾನು ಎಲ್ಲಿ ಕಾರ್ಯಕ್ರಮಗಳು ನೋಡಿದ್ವಿ, ರಕ್ತದಾನ ಶಿಬಿರಗಳು ನೋಡಿದ್ವಿ, ಆರೋಗ್ಯ ಶಿಬಿರಗಳು ನೋಡಿದ್ವಿ, ಸಾಂಸ್ಕೃತಿಕ ಶಿಬಿರ ಎಲ್ಲ ನೋಡ್ತೀವಿ.
ಹ್ಮ್. ಹಾ, ಹೌದು ಹೌದು ಹೌದು.
ಆದರೆ ಆತ್ಮಹತ್ಯೆ ತಡೆಗಟ್ಟುವ ಕಾನ್ಸೆಪ್ಟನ್ನ ನಾನು ನೋಡಿಲ್ಲ ಸರ್, ನನಗೆ ಹೇಳಿ ಒಳ್ಳೆ ಮಾರ್ಗದರ್ಶನ ಕೊಟ್ಟರು.
ಹ್ಮ್. ಹೇಗೆ? ಹಾ.
ಆ ಸಂದರ್ಭದಲ್ಲಿ ನಾನು ಸುಮಾರು ಎಲ್ಲ ಕಾಲೇಜ್ ಪ್ರಿನ್ಸಿಪಾಲ್ಸ್ಗಳನ್ನ, ರಿಸೋರ್ಸ್ ಪರ್ಸನ್ಸ್ ಏನೇ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ಆ ಒಂದು ಆತ್ಮಹತ್ಯೆಗೆ ಸಂಬಂಧಪಟ್ಟಿರೋಂತಹ ಎಕ್ಸ್ಪರ್ಟ್ಸ್ಗಳು, ಅಂದರೆ ಅದನ್ನು ತಡೆಗಟ್ಟಲಿಕ್ಕೆ ಏನೇನು ಕ್ರಮ ತೊಗೊಂಡಿದ್ದಾರೋ ಅಂಥವ್ರನ್ನೆಲ್ಲ ಒಂದು ವೇದಿಕೆಗೆ ಕರೆಸಿ ಒಂದು ಸಂವಾದ ಕಾರ್ಯಕ್ರಮ ಮಾಡಿದ್ವಿ ಮೊದಲನೇ ಸಾರಿ.
ಹ್ಮ್. ಹಾ.
ಅದು ಅತ್ಯಂತ ಯಶಸ್ವಿಯಾಗಿ ಸಾವಿರಾರು ಜನ ಅದನ್ನು ವೀಕ್ಷಣೆ ಮಾಡ್ತಿದ್ರು, ಲೈವ್ ಕಾರ್ಯಕ್ರಮ ಇತ್ತು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಇದನ್ನು ಕೂಡ ಮಾಡಿದ್ದು.
ಓಹೋ,
ಅವತ್ತು ನಮಗೆ ಪತ್ರಿಕೆಗಳಲ್ಲಿ ಓದ್ತಿದ್ವಿ, ಖಿನ್ನತೆಗೊಳಗಾಗ್ತಿದ್ದಾರೆ, ಭಯಕ್ಕೆ ಒಳಗಾಗ್ತಿದ್ದಾರೆ, ಎಷ್ಟೋ ಜನ ಆ ಭಯಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥ ಪತ್ರಿಕೆಗಳಲ್ಲಿ ಓದಿದ್ವಿ.
ಹೌದು ಹೌದು, ಆತ್ಮಹತ್ಯೆ ಮಾಡ್ಕೊಳ್ಳಿ, ನಿಜ.
ಅವತ್ತು ನಮಗೆ ರಿಪ್ಲೈ ಕೂಡ ಬರ್ತಾಯಿತ್ತು.
ಹ್ಮ್
ಈ ಕಾರ್ಯಕ್ರಮ ನೋಡಿದ ಮೇಲೆ ನನಗೆ ಮನಸ್ಸಿನಿಂದ ಏನೋ ಹೊರಗಡೆ ಹೋಯ್ತು, ನನ್ನ ಖಿನ್ನತೆ ಕಡಿಮೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ ಆ ಡಾಕ್ಟ್ರ್ ನಂಬರ್ ಕೊಡಿ ನಮಗೆ, ಅವತ್ತೇನು ಉಪನ್ಯಾಸ ಕೊಟ್ಟರು ಆ ಡಾಕ್ಟ್ರುಗಳದ್ದು ನಂಬರ್ಗಳನ್ನ ನೀವು ಡಿಸ್ಪ್ಲೇ ಹಾಕಿ, ದಯವಿಟ್ಟು ಅವ್ರ ಹತ್ರ ನಾನು ಸಲಹೆ ತೊಗೋಬೇಕು, ಅವ್ರ ಹತ್ರ ನನ್ನ ವಿಚಾರಗಳನ್ನ ಹೇಳ್ಕೊಳ್ಳೋದ್ರ ಮುಖಾಂತರ ನನ್ನ ಮನಸ್ಸು ಹಗುರ ಮಾಡ್ಕೋಬೇಕು ಅನ್ನುವಂತಹ ಒಂದು ಕರೆಗಳು ಕೂಡ ಬಂದಿದ್ದಂಥ ಸಂದರ್ಭದಲ್ಲಿ ನನಗೆ ಅದನ್ನು ಪ್ರತಿ ಸಾರಿ ಮಾಡಬೇಕು ಅನ್ನುವಂತಹ ಹಂಬಲ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ನನ್ನ ಸ್ನೇಹಿತರುಗಳು, ನಮ್ಮ ಬಸವಕೇಂದ್ರ ರಾಷ್ಟ್ರೀಯ ಬಸವತತ್ವ ಪರಿಷತ್ತು, PG ಮಾಲೀಕರ ಸಂಘ ಎಲ್ಲರೂ ಕೂಡ ಸಹಕಾರ ಕೊಟ್ಟಂಥ ಸಂದರ್ಭದಲ್ಲಿ ಅದಕ್ಕೂ ಕೂಡ ನಾವು ಇದು ಒಂದು ಸೂಕ್ತ ಇವತ್ತಿನ ಒಂದು ಸಮಾಜಕ್ಕೆ ಅದರ ಅವಶ್ಯಕತೆ ಇದೆ.
ಹ್ಮ್ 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 ಹ್ಮ್
ಯಾಕಂದರೆ ಯಾರೂ ಕೆಟ್ಟವರಲ್ಲ, ಪರಿಸ್ಥಿತಿ ಆ ಸಂದರ್ಭ ಅವ್ರನ್ನ ಆ ರೀತಿ ಮನಸ್ಸಿಗೆ ತಗೊಂಡು ಅವ್ರು ಎಲ್ಲೋ ಒಂದು ಹತ್ರ ಖಿನ್ನತೆಗೆ ಒಳಗಾಗಿ ಅದರಿಂದ ಹೊರಗೆ ಬರೋದು ಹೇಗೆ, ನಿಜವಾಗಿಯೂ ತಡೆಗಟ್ಬೋದು ಅನ್ನುವಂಥದ್ದು ಆ ಸಂವಾದದಿಂದ ನಾವು ಕಂಡುಕೊಂಡಿವಿ.
ನಿಜ, ಹೌದು. ಹ್ಮ್
ನೂರಾರು ಜನಕ್ಕೆ ಅದರ ಪ್ರಚಾರ ಕೂಡ ಮಾಡಿದ್ವಿ.
ಹ್ಮ್ ಹ್ಮ್ ಸರಿ, ಹೇಳಿದ್ರಿ ಈ ಆಶ್ರಯ ಗ್ರೂಪ್ ಆಫ್ PG ಸಾವಿರಾರು ಹೆಣ್ಮಕ್ಳು ಆಶ್ರಯವನ್ನ ಪಡೆದುಕೊಂಡಿದ್ದಾರೆ, ವಿದ್ಯಾಭ್ಯಾಸನೋ ಕೆಲಸನೋ ಅನೇಕ ವಿಭಾಗಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ, ತೊಡಗಿಸ್ಕೊತಾ ಇದ್ದಾರೆ ಕೂಡ ಈಗಲೂ. ಇದರ ಒಂದು ವಿಶೇಷತೆ ಅನ್ನೋದನ್ನು ಹೇಳೋದಾದ್ರೆ, ಅಥವಾ ನಾವು ಭಿನ್ನವಾಗಿದ್ದೀವಿ ಅದಕ್ಕೆ ಇಷ್ಟರ ಮಟ್ಟಿಗೆ ಯಶಸ್ಸು ಕಾಣೋದಕ್ಕೆ ಸಾಧ್ಯ ಆಯಿತು ಅಂತ ಯಾವುದನ್ನು ಹೇಳ್ತೀರಿ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ನಿಜವಾಗಿ ಸಹ ಇದರಲ್ಲಿ ನನಗೆ ಒಂದು ಮನಸ್ತೃಪ್ತಿ ಅನ್ನೋದಕ್ಕಿಂತ ಮುಖ್ಯವಾಗಿ ನನ್ನ ಕಾಯಕದಲ್ಲಿ ನನಗೆ ನಿಜವಾದ ನಂಬಿಕೆ ಬಂದಂಥದ್ದು ಹೆಣ್ಣು ಮಕ್ಕಳು.
ಹಾ
ಇವತ್ತು ನಾನು ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಕೂಡ ನಮ್ಮ ಒಂದು ಗೌರವ ಕೊಡ್ತಕ್ಕಂಥದ್ದಷ್ಟೇ.
ಹ್ಮ್ ಹಾ
ಯಾಕಂದರೆ ಹೆಣ್ಣು ಮಕ್ಕಳ PG ಏನಿದೆ, ಪೇಯಿಂಗ್ ಗೆಸ್ಟ್ ಏನಿದೆ, ಅದರಿಂದ ನನಗೆ ಸಮರ್ಥನೂ ಆಗಿದ್ದೇವೆ, ಸದೃಢರಾಗಿ ಇವತ್ತು ನಾಲ್ಕು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಅಡಿಪಾಯ ಕೂಡ ಅದಾಗಿದೆ.
ಹ್ಮ್ ಹ್ಮ್
ಯಾಕೆ ಇದಾಗಿದೆ ಅಂದರೆ, ಅವತ್ತಿನ 2003ರಿಂದ ಇವತ್ತು 21 ವರ್ಷಗಳ ಕಾಲ ಒಂದು ನಿರಂತರ ಸೇವೆ.
ಹ್ಮ್
ಎಂತಹ ಕಷ್ಟದ ಪರಿಸ್ಥಿತಿ ಬರಲಿ, ನಮ್ಮ ಕುಟುಂಬದವರು, ನಮ್ಮ ವೈಫು ಕೂಡ ಭಾಳ ಸಪೋರ್ಟಿವ್ ಆಗಿ, ಯಾಕಂದರೆ ಮ್ಯಾನ್ ಪವರ್ ಭಾಳ ಕಷ್ಟ, ಅಡುಗೆಯವ್ರು ಇಲ್ಲ ಅಂದ್ರೆ ಆಗಲ್ಲ, ಹೌಸ್ ಕೀಪಿಂಗ್ ಇಲ್ಲ ಅಂದ್ರೆ ಆಗಲ್ಲ, ಇವತ್ತು ಅಲ್ಲಿ ಮ್ಯಾನೇಜರ್ಸ್ ಇಲ್ಲ ಅಂದ್ರೆ ಆಗಲ್ಲ, ಅವೆಲ್ಲದನ್ನೂ ಕೂಡ ಮಾಲಿನೂ ನಾನೇ, ಮಾಲೀಕನೂ ನಾನೇ.
ಹೌದು ಹೌದು ಹೌದು, ನಿಜ ನಿಜ. ಹ್ಮ್ ಹಾ ಹಾ
ಈ ಒಂದು ಕಾನ್ಸೆಪ್ಟಲ್ಲಿ ಬಂದಿರತಕ್ಕಂಥದ್ದು, ಶ್ರದ್ಧೆ ವಹಿಸಿ ಕೆಲಸ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇವತ್ತು ಆ ಹೆಣ್ಮಕ್ಳು ಯಾರು ನಮ್ಮ PGಯಲ್ಲಿ ಇದ್ದು ಹೋಗಿದ್ದಾರೋ, ಸೊ ಅವರೆಲ್ಲ ಯಶಸ್ವಿ ಆದಿ ಒಂದು ಒಂದು ಉತ್ತಮ ಸ್ಥಾನದಲ್ಲಿರ್ತಕ್ಕಂಥದ್ದನ್ನ ನೋಡಿದಾಗ ನಮಗೆಲ್ಲೋ ಒಂದು ಹತ್ರ ಹೌದು, ನಾವು ಇನ್ನೂ ಒಳ್ಳೆಯ ಸರ್ವಿಸ್ ಕೊಡಬೇಕು.
ಹ್ಮ್ ಹ್ಮ್ ನಿಜ.
ಯಾಕಂದರೆ ಇವತ್ತು ಇವತ್ತು ನಾನು ಎಷ್ಟು ಜನ ಒಂದು ಲಿಸ್ಟ್ ಮಾಡಿದ್ದೀವಿ ನಾವು, ಎಷ್ಟು ಜನ KAS ಆಗಿದ್ದಾರೆ, ಎಷ್ಟು ಜನ IAS ಆಗಿದ್ದಾರೆ, ಎಷ್ಟು ಜನ PDOಗಳಾಗಿದ್ದಾರೆ, ಎಷ್ಟು ಜನ ಸಬ್ ಇನ್ಸ್ಪೆಕ್ಟರ್ಗಳಾಗಿದ್ದಾರೆ.
ಹ್ಮ್ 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 ಹಾ
ಇವತ್ತಿಲ್ಲಿ ನಮ್ಮ ಬೆಂಗಳೂರಿನಲ್ಲೇ ಸುಮಾರು 10-15 ಜನ ಹೆಣ್ಮಕ್ಳು ಇವತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಸ್ಟೇಷನ್ಗಳ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ, ಸರ್ ನಾವು ನಿಮ್ಮ PGಯಲ್ಲಿದ್ವಿ ಅಂದಾಗ ನಮಗೆ ನಿಜವಾಗೂ ಆಶ್ಚರ್ಯ ಆಗುತ್ತೆ.
ಹಾ ಹಾ
ಅದಕ್ಕೊಂದು ಕಾನ್ಸೆಪ್ಟ್ ಮಾಡ್ಕೊಂಡ್ವಿ. ಏನು ಅಂದರೆ, ಪ್ರತಿ ತಿಂಗಳು 7ನೇ ತಾರೀಕು ಕಾರ್ಯಕ್ರಮದಲ್ಲಿ ಯಾರು ನಮ್ಮ PGಯಲ್ಲಿದ್ದು, ಆಶ್ರಯ ಗ್ರೂಪ್ ಆಫ್ PGಯಲ್ಲಿದ್ದು ಯಶಸ್ವಿಯಾಗಿ ತನ್ನ ಏನು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಮೇಲೆ ಬಂದು ಅವರು IAS, IPS, KAS ಮಾಡಿರ್ತಾರೋ ಅವರಿಗೆ ಗಣ್ಯರಿಂದ ಒಂದು ಸನ್ಮಾನ ಮಾಡಿ ಅವರಿಗೆ ಒಂದು ಗೌರವ ಸಮರ್ಪಣೆ.
ಹಾ ಹ್ಮ್ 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 ಹ್ಮ್.
ಯಾಕಂದರೆ ಅವ್ರನ್ನ ಬೆನ್ನು ತಟ್ಟುವಂತಹ ಕೆಲಸ ಅದು.
ಅಭಿನಂದನೆ ಸಲ್ಲಿಸಿ. ನಿಜ ನಿಜ. ನೋಡಿ, ಎಷ್ಟೋ ಜನ ನೆನಪೇ ಇಟ್ಕೊಂಡಿರೋದಿಲ್ಲ ಅಥವಾ ಅವರ ಅಡ್ರೆಸ್ಗಳನ್ನು ಕೂಡ ಮೇಂಟೈನ್ ಮಾಡಿರೋದಿಲ್ಲ, ಅವ್ರು ಎಲ್ಲಿ ಹೋದ್ರು ಏನಾದ್ರು ಎತ್ತ. ಬಟ್ ಆದ್ರೆ ನೀವು ಅವ್ರನ್ನ ಗುರುತಿಸಿ ಯಶಸ್ಸಿನ ಉತ್ತುಂಗಕ್ಕೇರಿದ ಮೇಲೆ ಅವ್ರನ್ನ ಕರೆದು ಅಭಿನಂದಿಸುವಂತಹ ಕೆಲಸ ಮಾಡ್ತೀರಿ ಅಂತಂದ್ರೆ ನಿಜಕ್ಕೂ ಒಂದು ಹಾ.
ಹೌದು ಮೇಡಮ್, ಅವತ್ತು ಒಂದು ಪ್ರಶಂಸೆ ಅವರೇ ಹೇಳ್ತಾರೆ, ಅರುಣ್ ಅಂಕಲ್ಲು ಅಂತ ಕಷ್ಟ ಕೋವಿಡ್ ಸಂದರ್ಭದಲ್ಲೂ ಕೂಡ ನಮಗೆ ಓದೋದಕ್ಕೆ ಸಪೋರ್ಟ್ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಅವತ್ತು ಯಾರೂ ಇಲ್ಲ ಅಂದರೂ ಕೂಡ ಯಾರು ಓದ್ತಾ ಇದ್ರು ಅವರಿಗೆ ನನ್ನ ಸಪೋರ್ಟ್ ಇದೆ, ಎಂಥ ಪರಿಸ್ಥಿತಿ ಬರಲಿ ನೀವು ಓದ್ಕೊಳ್ಳಿ ಅನ್ನುವಂಥ ಸಹಕಾರ ಕೊಟ್ಟರು.
ಹ್ಮ್ ಹ್ಮ್.
ಇವತ್ತು ನಾವು ಈ ಒಂದು ಹುದ್ದೆ ತಗೊಂಡಿದ್ದೀವಿ ಅಂದಾಗ ಇವತ್ತು ಕೂಡ ನಡೀತಾ ಇದೆ.
ಹಾ ಹಾ.
ನಮ್ಮಲ್ಲಿ ಯಾರೇ ಒಂದು ಅಚೀವರ್ಸ್ ಇದ್ದಾರೆ ಅವ್ರನ್ನೆಲ್ಲ ಒಂದು ವೇದಿಕೆಗೆ ಕಂದು ಒಂದು ಒಳ್ಳೆಯ ವೇದಿಕೆ ಕೊಡೋದ್ರ ಜೊತೆಗೆ ಹತ್ತಾರು ಜನ IAS, IPS ದೊಡ್ಡ ಹಿರಿಯ ಅಧಿಕಾರಿಗಳನ್ನ ಕರೆಸಿ, ದೊಡ್ಡ ದೊಡ್ಡ ಮಠಾಧೀಶರುಗಳನ್ನ ಕರೆಸಿ ಆ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಆನರ್ ಮಾಡಿದಾಗ ಅವ್ರಿಗೊಂದು ಇದೆಯಲ್ಲ, ಇಂತಹ PGನಲ್ಲಿ ನಾನು ಈ ಹುದ್ದೆ ತಗೊಂಡ್ಲಿಕ್ಕೆ ಅನುಕೂಲ ಆಯಿತು.
ಹ್ಮ್ ಹ್ಮ್ ಹ್ಮ್. ಖುಷಿ ಆಗತ್ತೆ. ನಿಜ. ಹ್ಮ್
ಅಲ್ಲಿ ಊಟ ವಸತಿ ಎಲ್ಲ ನೋಡಿ 1 ವರ್ಷ, 2 ವರ್ಷ, 3 ವರ್ಷ, ಸುಮಾರು 3-4 ವರ್ಷಗಟ್ಟಲೆ ನಮ್ಮ PGಯಲ್ಲಿ ಸ್ಟಡಿ ಮಾಡಿದ್ದಾರೆ. ಫಸ್ಟ್ ಅಟೆಂಪ್ಟ್ ಪಾಸ್ ನೋಡಿದ್ದಾರೆ, ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್. ಹೋ ಹೋ ಹೋ.
ಎರಡನೇ ಅಟೆಂಪ್ಟ್ ಕಳೆದ ಬಾರಿ 2023ರಲ್ಲಿ ಲಾಸ್ಟ್ನ ಅಟೆಂಪ್ಟು ಕೊನೆಗೆ ಇನ್ನೇನು ಭಾಳ ಶ್ರಮಪಟ್ಟು ಬರೆದ್ರು, ಅದು ಸಕ್ಸಸ್ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಆ ಸಂದರ್ಭದಲ್ಲಿ ಮೊದಲನೇ ಸ್ವೀಟ್ ತಂದು ಅಂಕಲ್ ನಾನು ಈ ಸರಿ IAS ಆಗೋಯ್ತು ಅಂದಾಗ ನನಗೆ ಕಣ್ಣಲ್ಲಿ ಆನಂದ ಬಾಷ್ಪ.
ಓಕೆ.
ಯಾಕಂದರೆ ಕಷ್ಟಪಟ್ಟಿದ್ದಾರೆ ಅವರು.
ನಿಜ
ಅವರು ಕಷ್ಟಕ್ಕೆ ಶ್ರಮಕ್ಕೆ ಫಲ ನಾನು ಇಲ್ಲಿ ಒಂದು ಜೋಡಣೆ ಮಾಡ್ತಕ್ಕಂಥದ್ದು, ಅವರು ಬರ್ತಕ್ಕಂಥ ಸಂದರ್ಭದಲ್ಲಿ ಒಂದು ವ್ಯವಸ್ಥಿತ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಳ್ತಕ್ಕಂಥ ಕೆಲಸನ ನಾನು ಮಾಡಿದ್ದೀನಿ.
ನಿಜ. ಹ್ಮ್ ಹ್ಮ್ ಹ್ಮ್
ಅದರ ಒಂದು ಹೆಮ್ಮೆ ನನಗಿದೆ. ಸೊ ಇದರಿಂದ 4 ಜನಕ್ಕೆ ಉಪಯೋಗ ಆಗಿದೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಹ್ಮ್. ಓಕೆ ಓಕೆ ಸರ್, ನಿಮ್ಮ ಕಾರ್ಯ ಇದೇ ರೀತಿಯಾಗಿ ಯಶಸ್ವಿ ಆಗಲಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜನ ಹೆಣ್ಮಕ್ಳು ನಿಮ್ಮ PGಯಲ್ಲಿ ಆಶ್ರಯ ಪಡೆದುಕೊಳ್ಳಿ, ಆ ಸ್ಟಡಿ ಸೆಂಟರ್ಗೂ ಕೂಡ ನಿಮಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಜೊತೆಗೆ Veera Kannadiga ಅನ್ಸ್ಕೊಂಡಿದ್ದೀರಿ, ನಮ್ಮ ಕಡೆಯಿಂದ ಒಂದು ಸಲಾಮ್ ನಿಮಗೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Thank you so much for coming. Thank you sir.
ನಮಸ್ತೆ ಮ್ಯಾಮ್, ಶರಣ ಶರಣಾರ್ಥಿ.
ವೀಕ್ಷಕರೇ ನೋಡಿದ್ರಲ್ಲ, ಸೊ ನಿಸ್ವಾರ್ಥ ಸೇವೆ, ತ್ಯಾಗದ ಮನೋಭಾವ, ಇದರಿಂದ ಅನೇಕ ಹೆಣ್ಣು ಮಕ್ಕಳಿಗೆ ದಾರಿದೀಪ ಅಷ್ಟೇ ಅಲ್ಲ, ಯುವಕರನ್ನ ಮುನ್ನೆಲೆಗೆ ತರುವಂತಹ ನಿಟ್ಟಿನಲ್ಲಿ ಆರೋಗ್ಯ ಶಿಬಿರ ಆಗಿರಬಹುದು ಅಥವಾ ಬೇರೆ ಬೇರೆ ಕ್ಷೇಮಾಭಿವೃದ್ಧಿ ಕೆಲಸಗಳನ್ನ ಮಾಡಿಕೊಂಡು ಇವತ್ತು ಎಷ್ಟೋ ಜನ ಯುವಕರಿಗೂ ಕೂಡ ಸ್ಫೂರ್ತಿಯಾಗಿ ನಿಲ್ತಾರೆ ಅರುಣ್ ಕುಮಾರ್ ಅವರು. ಸೊ ಇವರ ಈ ನಿಸ್ವಾರ್ಥ ಸೇವೆ ಇದೇ ರೀತಿಯಾಗಿ ಮುಂದುವರಿಲಿ ಅಂತ ಹೇಳ್ತಾ ಇವತ್ತಿನ Veera Kannadiga ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡ್ತಾ ಇರಿ zee Kannada News, ಸತ್ಯವೇ ಸುದ್ದಿಯ ಜೀವಾಳ.